Hi friends, so daily ಇದೇ ನಮ್ಮ ರೋಟೀನು. ಬೆಳಗ್ಗೆ ಆರೂವರೆಗೆ ಎದ್ದೇಳ್ತೀನಿ. ಸೊ ನಾನು ಸ್ನಾನ ಮಾಡ್ಕೊತೀನಿ, ಆಮೇಲೆ ಗಾಡಿನ ಒರೆಸ್ತೀನಿ. ಸೊ ಕ್ಲೀನಾಗಿ ಒರೆಸ್ಬಿಟ್ಟು ಡೈಲಿ ಒರೆಸ್ಲೇಬೇಕು, ಇಲ್ಲಾಂದರೆ ತುಂಬ ಧೂಳಿರುತ್ತೆ, ಗಲೀಜಾಗುತ್ತೆ. ಒಂದಿನ ಒರೆಸಿಲ್ಲ ಅಂತ ಹೇಳಿದ್ರೆ ಎರಡನೇ ದಿನ ನೋಡೋಕ್ಕಾಗಲ್ಲ, ಗಾಡಿ ಓಡ್ಸೋಕ್ಕಾಗಲ್ಲ, ಅಷ್ಟೊಂದು ಧೂಳಿರುತ್ತೆ. ಸೊ ಗ್ಲಾಸ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇದೆ ನಮ್ಮ ಡೈಲಿ ರೋಟೀನ್. ಗಾಡಿ ಗಾಡಿ ಓಡಿಸಿದ್ರೆ ಒಂದು ಅರ್ಧ ಅವರ್ ಆಗಿಬಿಡುತ್ತೆ. ಸೊ ಫುಲ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೋದರೆ ಒಂಥರ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ನಾನು ಡೈಲಿ ಕ್ಲೀನ್ ಮಾಡ್ಕೊಂಡು ಹೋಗೋದು ಆಟೋಗೆ. ಸೊ ಈ ನಡುವೆ ಎಷ್ಟೊಂದು ಬಿಸಿಲಿತ್ತು, ಬಟ್ ಎರಡು ದಿನದಿಂದ ಅಷ್ಟೊಂದು ಬಿಸಿಲಿಲ್ಲ, ಕಮ್ಮಿ ಆಗಿದೆ ಬಿಸಿಲು. ಎರಡು ದಿನದಿಂದ ಮಳೆ ಬೇರೆ ಬಂದಿದೆ. ಸೊ ಇವತ್ತು ಮಳೆ ಬರುತ್ತಾ ಏನೋ ಗೊತ್ತಿಲ್ಲ, ನೋಡಬೇಕು. ಸೊ ಮಳೆ ಬಂದರೆ ಅಂತೂ ತುಂಬ ಗಲೀಜಾಗ್ಬಿಡುತ್ತೆ ಆಟೋ, ವೀಲ್ಗಳೆಲ್ಲ ಗಲೀಜಾಗ್ಬಿಡ್ತದೆ. ಸೊ ಡೈಲಿ ಒರೆಸ್ಕೊತಾ ಇದ್ದರೆ ಅದು ತುಕ್ಕಿಡಿದರೆ ಇರುತ್ತೆ. ಸೊ ಅದಕ್ಕೆ ಡೈಲಿ ಒರೆಸ್ತಾ ಇರ್ತೀನಿ. ಸೊ ಇವತ್ತು ಮಳೆ ಬರೋ ಥರ ಇದೆ, ಯಾಕಂದರೆ ಬಿಸಿಲು ಸ್ವಲ್ಪ ಕಡಿಮೆ ಇದೆ. ನೋಡೋಣ, ಇವತ್ತು ಇನ್ನೊಬ್ಬ ಪಿಕಪ್ ಯಾವುದೂ ಬಂದಿಲ್ಲ ಬುಕ್ಕಿಂಗು. ಸೊ ಬುಕ್ಕಿಂಗ್ ಬಂದ ತಕ್ಷಣ ಹೋಗಬೇಕು. ನೋಡೋಣ ಎಷ್ಟೊತ್ತಾಗುತ್ತೋ ಬುಕ್ಕಿಂಗ್ ಬರೋದು ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ಇದೇ ಥರ ಡೈಲಿ ವೀಡಿಯೋ ಹಾಕ್ತಾ ಇರ್ತೀನಿ, ಮತ್ತು ಇನ್ನೂ ನನ್ನ ಕಂಟೆಂಟ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ಫೈನಾನ್ಷಿಯಲ್ ಇನ್ಫಾರ್ಮೇಷನ್ನು ಕಂಟೆಂಟ್ಸ್ ಕೊಡ್ತಾ ಇರ್ತೀನಿ. ಬಟ್ ಆ ಟೈಮ್ ಇಲ್ದಿರೋದ್ರಿಂದ ನಾನು ಆ ಕಂಟೆಂಟ್ನ ಹಾಕೋಕ್ಕಾಗ್ತಾಯಿಲ್ಲ, ಬಟ್ ಮುಂದೆ ದಿನ ಹಾಕ್ತೀನಿ. ಸೊ ಟೈಮ್ ಆಯಿತು ಗಾಡಿ ಹೋಗೋದಕ್ಕೆ. ಸೊ ಹೋಗಿ ಆಟೋ ಸ್ಟ್ಯಾಂಡಲ್ಲಿ ಹಾಕ್ಕೊತೀನಿ ಈಗ. ಬಾಯ್. ಮತ್ತು ನೋಡಿ ಫ್ರೆಂಡ್ಸ್, ಅಯ್ಯೋ ಏನು ಮಳೆಯಪ್ಪ, ಐದು ಗಂಟೆ ಆಗೋಯ್ತು. ಐದು ಗಂಟೆ ಆಗಿದ ತಕ್ಷಣ ಎಷ್ಟು ಮಳೆ ಬಂತು ಅಂತ ಹೇಳಿದ್ರೆ, ಇದು ನೋಡಿ ದೊಮ್ಲೂರು ಬ್ರಿಡ್ಜ್ ಮೇಲೆ ಇಂದಿರಾನಗರ್ ಸೈಡ್ ಬರ್ತಾಯಿದ್ದೀನಿ. ಫುಲ್ಲು ಜಾಮು ನೋಡಿ, ನೋಡಿಸ್ತೀನಿ, ಝೂಮ್ ಮಾಡಿ ನೋಡಿಸ್ತೀನಿ ನೋಡಿ ಎಷ್ಟು ಜಾಮ್ ನೋಡಿ ಅಬ್ಬಾ. ಸೊ ಹಂಗೆ ನಾನು ಆ ಜಾಮಲ್ಲೂ ಏನು ಮಾಡೋದು, ಓಡಿಸ್ಲೇಬೇಕಲ್ವಾ. ಜಾಮಲ್ಲಿ ಓಡಿಸ್ಕೊಂಡು ಮಳೆ, ಅದು ಮಳೆ ಅಂತೂ ಏನು ಮಳೆ ಇಲ್ಲದೆ ಗಾಳಿ ಬೇರೆ, ಫುಲ್ಲು ಆಟೋ ಆಟೋ ಒಳಗಡೆಲ್ಲ ಫುಲ್ಲು ನೀರು ನೀರು ಎರಚ್ಬಿಟ್ಟಿತ್ತು ನೋಡಿ. ಫುಲ್ ನಾನು ನೆಂದೋಗ್ಬಿಟ್ಟಿದ್ದೆ, ಪ್ಯಾಂಟು ಗಿಂಟೆಲ್ಲ ಒದ್ದೆ ಆಗ್ಬಿಟ್ಟಿತ್ತು. ಅಷ್ಟು ಮಳೆನೂ ಕಮ್ಮಿ, ಬಟ್ ಗಾಳಿ ಜಾಸ್ತಿ ಬಂತಲ್ವಾ, ಫುಲ್ಲು ಮೇಲೆಲ್ಲ ಬಿದ್ದುಬಿಡ್ತು. Okay friends, bye, take care.